ಹಾಯ್ ಎವ್ರಿವನ್, ಎಲ್ರಿಗೂ Shravs Kalpavruksha ಚಾನಲ್ಗೆ ಸ್ವಾಗತ. recipe ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಇವತ್ತಿನ ದಿನ ನಾನು ರಾಜಮಾ ಗ್ರೇವಿ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ರಾಜಮಾ ಗ್ರೇವಿ ಸಿಂಪಲ್ಲಾಗಿ ಮಾಡ್ಬೋದು. ಮೊದಲಿಗೆ ರಾಜ್ಮಾನ ಓವರ್ ನೈಟ್ ನೆನೆಸಿಡಬೇಕಾಗುತ್ತೆ. ಯಾಕಂದರೆ ರಾಜಮಾ ತುಂಬಾ ಗಟ್ಟಿ ಇರ್ತಕ್ಕಂಥ ಹೈ ಪ್ರೋಟೀನ್ಸ್ ಬೀಜದಲ್ಲಿ ಒಂದು. ಹಾಗಾಗಿ ಮೊದಲೇ ಅದನ್ನು ನಾವು ಒಂದು ಓವರ್ ನೈಟ್ ಅಂದರೆ ಹಿಂದಿನ ದಿನ ರಾತ್ರಿ ನೆನೆಸಿಟ್ಕೋಬೇಕು. ನಾನಿಲ್ಲಿ ನೆನೆಸಿಟ್ಕೊಂಡಿದ್ದೆ. ಈಗ ಒಂದು ಕಪ್ನಷ್ಟು ನಾನು ಟೊಮೆಟೊ ಪ್ಯೂರಿ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ 1 ಅಥವಾ 2 ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೆ. ಹಾಗೆ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಮಾಡಿಟ್ಕೊಂಡಿದ್ದೀನಿ. ನೀವು ಈರುಳ್ಳಿನ ಸ್ವಲ್ಪ ಜಾಸ್ತಿನೇ ತೊಗೊಳ್ಳಿ, ದೊಡ್ಡದಾಗಿರ್ತಕ್ಕಂಥ ತೊಗೊಳ್ಳಿ. ಹಾಗೆ ಒಂದು ಸ್ವಲ್ಪ ಕರಿಬೇವು, ಅದ್ರ ಜೊತೆಗೆ ಈ ಒಂದು ರಾಜಮಾ ಗ್ರೇವಿ ಮಾಡಲಿಕ್ಕೆ ಒಂದಷ್ಟು ಸ್ಪೈಸಸ್ ಬೇಕಾಗುತ್ತೆ. ಅದನ್ನು ನಾನಿಲ್ಲಿ ತೋರಿಸ್ತಿದ್ದೀನಿ. ಸ್ವಲ್ಪ ಚಕ್ಕೆ, ಕಾಳು ಮೆಣಸು, ಹಾಗೆ ಚಕ್ರ ಮೊಗ್ಗು, ಲವಂಗ, ಒಂದು ಪಲಾವ್ ಎಲೆ, ಅದ್ರ ಜೊತೆಗೆ ಏಲಕ್ಕಿ ಕೂಡ ಸೇರಿಸ್ಕೊಳ್ಳೋಣ. ನಾನಿಲ್ಲಿ ತೊಗೊಳ್ಳೋದನ್ನ ಮರ್ತು ಹೋಗಿತ್ತು. ಈಗ ಏಲಕ್ಕಿ ಸೇರಿಸ್ಕೊಳ್ತಿದ್ದೀನಿ. ಒಂದು 2 ಏಲಕ್ಕಿ ತೊಗೊಳ್ತಿದ್ದೀನಿ. ನಾನಿಲ್ಲಿ 1 ಕಪ್ಪು ಮಾತ್ರ ರಾಜಮಾ ತೊಗೊಂಡಿದ್ದೀನಿ. ಅಷ್ಟಕ್ಕೆ ಇಷ್ಟು ಸಾಕು ನನಗೆ ಸ್ಪೈಸಸ್ಸು. ಹಾಗೆ ಖಾರಕ್ಕೆ 1 ಚಮಚ ಅಥವಾ 2 ಚಮಚ ಅಚ್ಚ ಖಾರದ ಪುಡಿ, ಹಾಗೆ ಒಂದು ಸ್ವಲ್ಪ ಅರಿಶಿನ ಪುಡಿ, ಒಂದು ಸ್ವಲ್ಪ ಗರಂ ಮಸಾಲ ತೊಗೊಳ್ಬೇಕು, 1 ಅಥವಾ 2 ಚಮಚ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟಿದ್ರೆ ರಾಜಮಾ ಆರಾಮಾಗಿ ಈಸಿಯಾಗಿ ಅಗದಿ ಟೈಮ್ ಕಡಿಮೆಯಲ್ಲಿ ನಾವು ಮಾಡ್ಕೊಳ್ಬೋದು. ಈಗ ಮೊದಲಿಗೆ ನಾನು ನೆನೆಸಿಟ್ಟಿರ್ತಕ್ಕಂಥ 1 ಕಪ್ ರಾಜ್ಮಾನ ಬೇಯಿಸೋಕೆ ಇಟ್ಕೊಳ್ತಿದ್ದೀನಿ. ಈ ರಾಜ್ಮಾನ ಬೆನ್ಲಿಕ್ಕಿಟ್ಟಾಗ ಆದಷ್ಟು ಸ್ವಲ್ಪ ಜಾಸ್ತಿನೇ ಬೇಯಿಸ್ಕೊಳ್ಳಿ. ಆಗ ಮಾತ್ರ ನಮ್ಗೆ ರಾಜ್ಮಾದಲ್ಲಿ ಗ್ರೇವಿ ಮಾಡಿದಾಗ ರಾಜ್ಮಾದಲ್ಲಿರುವ ಒಂದು ಆ ಒಂದು ಫ್ಲೇವರ್, ಆ ಒಂದು ರುಚಿ ಬಿಟ್ಕೊಳ್ಳುತ್ತೆ. ಹಾಗಾಗಿ ಇಲ್ಲಿ ಸ್ವಲ್ಪ ನೋಡಿಕೊಂಡು ಜಾಸ್ತಿನೇ ಓವರ್ ಕುಕ್ ಆಗಿರಲಿ. ಈಗ ನಾನು ರಾಜ್ಮಾನ ಕುದಿಸಿಟ್ಕೊಂಡಿದ್ದೀನಿ.
ಇವಾಗ.
ಈಗ ಇಷ್ಟು ರೀತಿಯಲ್ಲಿ ಅಂದರೆ ನಾನು 1 ಕಪ್ ತೊಗೊಂಡಿದ್ನಲ್ಲ, ನೀರು ಕೂಡ ಎಲ್ಲ ಆಗೋ ಖಾಲಿ ಆಗಕ್ಕೆ ಬಂದಿತ್ತು ನೋಡಿ. ಈ ರೀತಿಯಲ್ಲಿ ಅಂದರೆ ನಾವು ರಾಜ್ಮಾನ ಒಡೆದಾಗ ಈ ರೀತಿ ನಮಗೆ ಬರಬೇಕು. ಈ ಕನ್ಸಿಸ್ಟೆನ್ಸಿ ಒಳಗೆ ಅದು ಕುದ್ದಿರಬೇಕು. ಯಾಕಂದರೆ ಅರೆ ಬರೆ ಕುದೀತು ಅಂತಂದರೆ ಮತ್ತೆ ನಾವು ಗ್ರೇವಿನ ಕುದಿಸ್ಲಿಕ್ಕೆ ಇಡಬೇಕಾಗತ್ತೆ. ಆ ಟೈಮ್ ಒಳಗೆ ರಾಜ್ಮಾ ಕುದಿಯೋದು ತುಂಬಾ ಕಡಿಮೆ. ಹಾಗಾಗಿ ಮೊದಲೇ ನಾವು ಬೆನ್ಸ್ಕೊಂಡ್ಬಿಡೋಣ ಕುಕ್ಕರ್ಗೆ ಹಾಕಿ ನೀಟಾಗಿ. ಈಗ ಒಂದು ಕಡಾಯಿ ಇಟ್ಕೊಂಡು ಕಡಾಯಿಗೆ ಒಂದು 2 ಚಮಚ ಎಣ್ಣೆ ಹಾಕ್ಕೊಳ್ತಿದ್ದೀನಿ. ಆದಷ್ಟು ಗ್ರೇವಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಇತ್ತು ಅಂತಂದರೆ ಚೆನ್ನಾಗಿರುತ್ತೆ, ನೋಡ್ಕೊಂಡು ಹಾಕ್ಕೊಳ್ಳಿ. ಹಾಗೆ ನಾವು ಮೊದಲೇ ತೋರಿಸಿರ್ತಕ್ಕಂಥ ಸ್ಪೈಸಸ್ ಪಲಾವ್ ಎಲೆ, ಚಕ್ಕೆ, ಹಾಗೆ ಲವಂಗ ಸೇರಿಸ್ಕೊಳ್ತಿದ್ದೀನಿ. ನೀವು ಈ ಒಂದು ಸ್ಪೈಸಸ್ ಕ್ವಾಂಟಿಟಿನ ನಿಮ್ಮ ಒಂದು ರಾಜ್ಮಾ ಕ್ವಾಂಟಿಟಿ ನೋಡಿಕೊಂಡು ತಗೊಳ್ಳಿ. ಯಾಕಂದರೆ ನಾನು ತೋರಿಸ್ತಿರೋದು ಒಂದು ಬೌಲಿಗೆ ಆಗುವಷ್ಟು. ನೀವು ಅಕಸ್ಮಾತ್ 2 ಬೌಲಿಗೆ ಆಗುವಷ್ಟು ಏನಾದರೂ ನೀವು ರಾಜ್ಮಾ ತೊಗೊಂಡಿದ್ರಿ ಅಂತಂದಾಗ ಇದನ್ನು ಡಬಲ್ ಮಾಡ್ಕೊಳ್ಳಿ ಅಷ್ಟೇ. ಇಲ್ಲಿ ನಾನು ಪಲಾವ್ ಎಲೆ, ಚಕ್ರ ಮೊಗ್ಗು, ಲವಂಗ, ಕಾಳುಮೆಣಸು, ಹಾಗೆ ಒಂದು 2 ಏಲಕ್ಕಿನ ಹಾಕ್ಕೊಂಡಿದ್ದೀನಿ. ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ಳಿ. ನಾವೇನು ಮಾಡ್ತೀವಿ, ಹಾಕಿದ ತಕ್ಷಣವೇ ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡು ಬಿಡ್ತೀವಿ. ಯಾಕಂದರೆ ಇದು ಫ್ಲೇವರ್ ಬಿಡಬೇಕು ಎಣ್ಣೆಯಲ್ಲಿ. ಹಾಗಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಒಂದು ಸ್ವಲ್ಪ ಬಾಡಿಸ್ಕೊಳ್ಳಿ, ಸೀದ್ ಹೋಗಬಾರ್ದು ಆ ರೀತಿ ಒಳಗೆ. ಆ ಘಮ ನಮಗೆ ಗೊತ್ತಾಗುತ್ತೆ ಲೋ ಫ್ಲೇಮಲ್ಲಿ ಇಟ್ಟಾಗ.
ಈಗ ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂಥ, ನಾನು ಇಲ್ಲಿ ಸಣ್ಣದ ಈರುಳ್ಳಿ 2 ತೊಗೊಂಡಿದ್ದೀನಿ. ನೀವು ದೊಡ್ಡದಿತ್ತು ಅಂದರೆ 1 ತೊಗೊಳ್ಳಿ. ನಾನು ಹೇಳ್ತಿದ್ದೀನಿ ಮತ್ತೆ ನಿಮ್ಮ ರಾಜಮಾ ಕ್ವಾಂಟಿಟಿಗೆ ತಕ್ಕಷ್ಟು ನೀವು ಗ್ರೇವಿನ ರೆಡಿ ಮಾಡ್ಕೋಬೇಕು. ಆಗ ನೀವು ತೊಗೊಳ್ತಕ್ಕಂಥ ಪದಾರ್ಥಗಳು ಹೆಚ್ಚು ಕಡಿಮೆ ಆಗುತ್ತೆ. ಈಗ ಒಂದು ಸ್ವಲ್ಪ ಕರಿಬೇವು ಹಾಗೆ ಒಂದಿಷ್ಟು ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತಿದ್ದೀನಿ. ನಾನು ತೊಗೊಂಡಿರ್ತಕ್ಕಂಥ ಖಾರದ ಪುಡಿ ಕಡಿಮೆ ಖಾರ ಇರೋದ್ರಿಂದ ನೀವು ಖಾರ ಕಡಿಮೆ ತಿಂತಿದ್ರಿ ಅಂತಂದರೆ ತೊಗೊಳ್ಳೋ ಅವಶ್ಯಕತೆ ಇಲ್ಲ ಮೆಣಸಿನ್ಕಾಯಿ. ನಾನಿಲ್ಲಿ ಒಂದಿಷ್ಟು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡೆ, ಸ್ವಲ್ಪ ಬಾಡಿಸ್ಕೊಂಡ್ಬಿಟ್ಟು ಈಗ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕ್ಕೊಳ್ತಿದ್ದೀನಿ. ನಾವು ಡೈರೆಕ್ಟಾಗಿ ಎಣ್ಣೆಗೆ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕಿಬಿಟ್ವಿ ಅಂದರೆ ಅದು ಸಿಡಿಯುತ್ತೆ, ಗ್ಯಾಸ್ ಕೂಡ ಗಲೀಜಾಗುತ್ತೆ, ಹಾಗೆ ಹಿಂದ್ಗಡೆ ಇರ್ತಕ್ಕಂಥ ವಾಲ್ ಕೂಡ ಗಲೀಜಾಗುತ್ತೆ. ಹಾಗಾಗಿ ಈ ರೀತಿಯಲ್ಲಿ ಅಂದರೆ ಆನಿಯನ್ ಹಾಕಾದ್ಮೇಲೆ ನಾವು ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಹುರ್ಕೋಬೋದು. ಈಗ ಒಂದೆರಡರಿಂದ ಮೂರು, ಸಣ್ಣದಿತ್ತು ಅಂದರೆ 3, ದೊಡ್ಡದಿತ್ತು ಅಂತಂದರೆ 2 ಟೊಮೆಟೊ ಸಾಕಾಗುತ್ತೆ. ಈಗ ಅದನ್ನು ನೀಟಾಗಿ ಗಂಟು ಇಲ್ಲದ ಹಾಗೆ ಪ್ಯೂರಿ ಮಾಡಿಟ್ಕೊಂಡಿದ್ದೆ. ಓನ್ಲಿ ಟೊಮೊಟೊ ಅಷ್ಟೇ, ಹಸಿ ಟೊಮೊಟೊ ಅಷ್ಟೇ ಪ್ಯೂರಿ ಮಾಡಿಟ್ಕೊಂಡಿದ್ದೆ, ಅದಕ್ಕೇನು ಬೇರೆ ಆ್ಯಡ್ ಮಾಡಿರಲಿಲ್ಲ. ಈಗ ಅದನ್ನು ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಮತ್ತೆ ಹುರ್ಕೊಳ್ತಿದ್ದೀನಿ. ಯಾಕೆ ಅಂತಂದರೆ ಈ ಟೊಮೊಟೊನ ನಾನು ಹುರಿದಿರಲಿಲ್ಲ, ಕುದಿಸ್ಕೊಂಡು ಅಥವಾ ಬೇಯಿಸ್ಕೊಂಡಿರಲಿಲ್ಲ. ಹಾಗಾಗಿ ಈಗ ಆಯಿಲಲ್ಲಿ ಹಾಕಿರ್ತಕ್ಕಂಥ ಸ್ಪೈಸಸ್ಸಲ್ಲಿ ಇದು ಸ್ವಲ್ಪ ಕುದಿಬೇಕು, ಅದ್ರ ಜೊತೆಗೆ ಹಸಿ ವಾಸನೆ ಹೋಗಬೇಕು. ನೋಡಿ, ಈ ರೀತಿಯಲ್ಲಿ ಕುದ್ಕೊಂಡು ಆದಮೇಲೆ ಒಂದೆರಡು ನಿಮಿಷ ಕುದ್ಕೊಂಡಾದಮೇಲೆ ಮತ್ತೆ ಈಗ ಅಚ್ಚ ಖಾರದ ಪುಡಿ ಸೇರಿಸ್ಕೊಳ್ತಿದ್ದೀನಿ. ಹಾಗೆ ಸ್ವಲ್ಪ ಅರಿಶಿಣದ ಪುಡಿ ಸೇರಿಸ್ಕೊಳ್ತಿದ್ದೀನಿ. ಅದ್ರ ಜೊತೆಗೆ ಗರಂ ಮಸಾಲ ಹಾಗೆ ಕೊರಿಯಂಡರ್ ಪೌಡ್ರ್ ಕೂಡ ಸೇರಿಸ್ಕೊಂಡಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ನಾವೆಲ್ಲೂ ಉಪ್ಪು ಆ್ಯಡ್ ಮಾಡಿಲ್ಲ ಇಲ್ಲಿವರೆಗೂ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ ಹಾಕ್ಕೊಳ್ಳಿ. ಕೆಲವೊಂದು ಸರಿ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ, ಹಾಗಾಗಿ ನೀವು ನೋಡಿಕೊಂಡು ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ಆದಷ್ಟು ಕಡಿಮೆ ಲರ್ನರ್ ಇದ್ದರೆ ಕಡಿಮೆ ಹಾಕ್ಕೊಳ್ಳಿ. ಅದಾದಮೇಲೆ ಬೇಕಿದ್ದರೆ ನೀವು ಒಂದ್ಸರಿ ಟೇಸ್ಟ್ನ ಚೆಕ್ ಮಾಡಿಕೊಂಡು ಆಮೇಲೆ ಮತ್ತೆ ಸೇರಿಸ್ಕೊಳ್ಬೋದು ಉಪ್ಪನ್ನ. ಈಗ ನೀಟಾಗಿ ಮತ್ತೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ಳೋಣ, ಯಾಕಂದರೆ ಎಲ್ಲ ಮಸಾಲನೂ ಕೂಡ ಈ ಒಂದು ಗ್ರೇವಿ ಜೊತೆ ಹೊಂದ್ಕೋಬೇಕು. ಈ ರೀತಿಯಲ್ಲಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಕೆಳಗಡೆ ತಳಕ್ಕೆ ಅಂಟದೇ ಇರೋ ರೀತಿ ಒಳಗೆ ಕೈ ಆಡಿಸ್ಕೊಳ್ಳೋಣ. ಈ ರೀತಿ ಕೈ ಆಡಿಸ್ಕೊಂಡಾಗ ಅರ್ಧ ನಮಗೇನಾಗುತ್ತೆ ಅಂತಂದರೆ ಆಯಿಲ್ ಬಿಟ್ಕೊಳ್ಳೋಕ್ಕೆ ಶುರುವಾಗುತ್ತೆ. ಯಾವಾಗ ಆಯಿಲ್ ಬಿಟ್ಕೊಳ್ಳುತ್ತೋ ಆಗ ನಾವು ಮಾಡ್ತಕ್ಕಂಥ ಗ್ರೇವಿಯ ಒಂದು ಹಸಿ ವಾಸನೆ, ಯಾಕಂದರೆ ಟೊಮೆಟೊ ನಾವು ಹಾಗೆ ಸೇರಿಸ್ಕೊಂಡಿದ್ವಿ ಪ್ಯೂರಿ ಮಾಡಿ, ಆ ಹಸಿ ವಾಸನೆ ಹೋಗಿರುತ್ತೆ. ಈ ಹಂತದಲ್ಲಿ ನಾವು ಬೇಯಿಸಿ ಇಟ್ಕೊಂಡಿರ್ತಕ್ಕಂಥ ರಾಜ್ಮಾನ ಸೇರಿಸ್ಕೊಳ್ಳೋಣ. ನಾವು ಬೇಯಿಸೋಕೆ ಇಟ್ಟಾಗ ರಾಜ್ಮಾನ ಅಲ್ಲಿ ನೀರು ಹಾಕಿರ್ತೀವಲ್ಲ, ಆ ನೀರನ್ನ ನೀವು ಸೈಡ್ ತೆಗಿಲಿಕ್ಕೆ ಹೋಗಬೇಡಿ, ಅದೇ ನೀರನ್ನ ಇದಕ್ಕೆ ಹಾಕ್ಕೊಳ್ಳಿ. ಇದರಿಂದ ರಾಜ್ಮಾದಲ್ಲಿರುವ ಪ್ರೋಟೀನ್ಸ್ ಆ ನೀರಿಗೆ ಬಿಟ್ಕೊಂಡಿರುತ್ತೆ, ಅದು ನಮ್ಮ ದೇಹಕ್ಕೆ ಒಳ್ಳೆಯದು. ಹಾಗಾಗಿ ಅದನ್ನು ನಾವು ಚೆಲ್ಲೋದು ಬೇಡ, ವೇಸ್ಟ್ ಮಾಡೋದು ಬೇಡ. ಅದೇ ನೀರನ್ನ ಇಲ್ಲಿ ಕೂಡ ಆ್ಯಡ್ ಮಾಡ್ಕೋಬೇಕು, ಯಾಕಂದರೆ ಗ್ರೇವಿಗೆ ನೀರು ಬೇಕೇ ಅಲ್ವಾ. ನಾನು ತೊಗೊಂಡಿರ್ತಕ್ಕಂಥ ನೀರು ಸ್ವಲ್ಪ ಇತ್ತು, ಹಾಗಾಗಿ ಮತ್ತೆ ಎಕ್ಸ್ಟ್ರಾ ನೀರನ್ನ ನಾನು ಸೇರಿಸ್ಕೊಳ್ತಿದ್ದೀನಿ.
ಈ ರೀತಿಯಲ್ಲಿ ನೀರನ್ನ ನೋಡಿಕೊಂಡು ಹಾಕ್ಕೊಳ್ಳಿ. ನೀವು ಈ ಒಂದು ರಾಜಮಾ ಗ್ರೇವಿನ ರೈಸಿಗೆ ಬಳಸ್ತೀವಿ ಅಂತ ಅನ್ನೋ ಹಾಗಿತ್ತು ಅಂದರೆ ಸ್ವಲ್ಪ ನೀರು ಜಾಸ್ತಿ ಆ್ಯಡ್ ಮಾಡ್ಕೊಳ್ಳಿ. ಇಲ್ಲ ಚಪಾತಿ, ದೋಸೆ, ರೊಟ್ಟಿಗೆ ನೀವು ಬಳಸ್ತೀನಿ ಅಂತ ನೋಡಿಕೊಂಡು ನೀರು ಆ್ಯಡ್ ಮಾಡ್ಕೊಳ್ಳಿ. ಈಗ ಒಂದು ಲಿಡ್ಡಿಂದ ಕ್ಲೋಸ್ ಮಾಡಿಬಿಡೋಣ. ಇದು ಒಂದು ಏನಿಲ್ಲ ಅಂದರೂ 5ರಿಂದ ಒಂದು 10 ನಿಮಿಷ ಲೋ ಫ್ಲೇಮಲ್ಲಿ ಬೆಂದ್ಕೋಬೇಕು. ಯಾಕಂದರೆ ನಾವು ಹಾಕಿರ್ತಕ್ಕಂಥ ರಾಜಮಾ ಎಲ್ಲ ಮಸಾಲ ಹೀರ್ಕೋಬೇಕು. ಹಾಗಾಗಿ ಒಂದು 5ರಿಂದ 10 ನಿಮಿಷ ಬೆಂದ್ಕೊಳಕ್ಕೆ ಬಿಟ್ಬಿಡೋಣ. ಈಗ ಒಂದು 5ರಿಂದ 10 ನಿಮಿಷ ನಾನು ಕೂಡ ಲೋ ಫ್ಲೇಮಲ್ಲಿ ಇಟ್ಟು ಬೇಯಿಸ್ಕೊಳ್ಳೋಕೆ ಇಟ್ಟಿದ್ದೆ. ಈಗ ರೆಡಿ ಆಗಿದೆ. ಒಂದ್ಸರಿ ನೋಡ್ಕೊಳ್ಳೋಣ ಯಾವ ರೀತಿಯಾಗಿದೆ ಅಂತಂದು. ನಾನು ಇಲ್ಲಿ ಇದನ್ನು ಒಂದು ಚಪಾತಿಗೆ ಆ್ಯಂಡ್ ರೈಸಿಗೆ ಎರಡಕ್ಕೂ ಕೂಡ ನಾನು ಮಾಡ್ಕೊಳ್ತಿದ್ದೆ. ಹಾಗಾಗಿ ನನಗೆ ಇಷ್ಟು ಕನ್ಸಿಸ್ಟೆನ್ಸಿ ಸಾಕು. ತೀರಾ ಗಟ್ಟಿನೂ ಬೇಡ, ತೀರಾ ನೀರು ಬೇಡ, ಸಾಂಬಾರು ರೀತಿಯಲ್ಲಿ ಇಷ್ಟು ಸಾಕು ಅನಿಸುತ್ತೆ. ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ನೀವು ಯಾವುದಕ್ಕೆ ಗ್ರೇವಿ ಮಾಡ್ಕೊಳ್ತಿದ್ರೆ ಅದಕ್ಕೆ ನೀವು ತಕ್ಕಂಗೆ ನೀರನ್ನ ಆ್ಯಡ್ ಮಾಡಿಕೊಂಡು ಬೇಯಲಿಕ್ಕೆ ಇಡಬೇಕು. ಈಗ ಮೇಲ್ಗಡೆ ನಾನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ತಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮತ್ತೊಂದು ಸರಿ ನಾನು ಕೈ ಆಡಿಸ್ಕೊಳ್ತಿದ್ದೀನಿ. ಈಗ ರುಚಿಕರವಾದ ಒಂದು ಗ್ರೇವಿ ಸಿಂಪಲ್ಲಾಗಿ ಮಾಡಬಹುದು, ಮನೆಯಲ್ಲೇ ಇರ್ತಕ್ಕಂಥ ಇಂಗ್ರೀಡಿಯೆಂಟ್ಸ್ ಬಳಸ್ಕೊಂಡು. ನಾವು ಕೆಲವೊಂದು ಸರಿ ಮಾಡಬೇಕಾದ್ರೆ ಅಯ್ಯೋ ಗ್ರೇವಿ ಅಂದ ತಕ್ಷಣ ಇನ್ನೇನು ಬೇಕೇನೋ ಅಂತ ಹೇಳ್ತೀವಿ. ಹಾಗೇನಿಲ್ಲ, ಮನೆಯಲ್ಲೇ ಎಲ್ಲನೂ ಮನೇಲೆ ಅಡುಗೆ ಮನೇಲಿ ಇರ್ತಕ್ಕಂಥ ಸಾಮಾನು ತೊಗೊಂಡು ಮಾಡ್ಕೊಳ್ಬೋದು. ಈಗ ರುಚಿಯಾದ ಒಂದು ಗ್ರೇವಿ ಇನ್ಸ್ಟೆಂಟಾಗಿ ಕೂಡ ಆಗುತ್ತೆ, ರೆಡಿಯಾಗಿತ್ತು. ನಾನಿಲ್ಲಿ ಒಂದು ಬೌಲ್ಗೆ ಸರ್ವ್ ಮಾಡ್ಕೊಳ್ತಿದ್ದೀನಿ. ಈ ಒಂದು ಗ್ರೇವಿನ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಯಾಕಂದರೆ ಹೈ ಪ್ರೋಟೀನ್ ಇರುತ್ತೆ, ಮಕ್ಕಳಿಂದ ದೊಡ್ಡವರಿಂದ ವಯಸ್ಸಾದವ್ರಿವರೆಗೂ ಇದು ತುಂಬಾ ಹೆಲ್ಪ್ ಆಗುತ್ತೆ ಪ್ರೋಟೀನ್ಸ್ ಇರೋದ್ರಿಂದ. ನೋಡಿ, ಅನ್ನಕ್ಕೆ ಹೇಳಿ ಮಾಡಿಸಿದಂಥ ಒಂದು ಮಸಾಲ ಅಂದರೆ ರಾಜಮಾ ಗ್ರೇವಿ ರೆಡಿಯಾಗಿತ್ತು. ಅನ್ನದ ಜೊತೆಗೂ ಇದು ಕಾಂಬಿನೇಷನ್ ಕರೆಕ್ಟ್ ಆಗಿರುತ್ತೆ. ಹಾಗೆ ಚಪಾತಿ, ರೊಟ್ಟಿ ಅಥವಾ ದೋಸೆ ಇದಕ್ಕೂ ಕೂಡ ತುಂಬ ಹೇಳಿ ಮಾಡಿಸ್ತಕ್ಕಂಥ ಒಂದು ಗ್ರೇವಿ. ನಾವು ಈ ಒಂದು ರಾಜ್ಮಾನ ಹಲವಾರು ರೀತಿ ಒಳಗೆ ಮಾಡ್ತೀವಿ, ಬಟ್ ಈ ರೀತಿಯಲ್ಲಿ ಮಾಡೋದ್ರಿಂದ ಮಕ್ಕಳು ಕೂಡ ಇಷ್ಟಪಟ್ಟೆ ತಿಂತಾರೆ ಅನ್ನೋದಕ್ಕೋಸ್ಕರ ನೋಡಿ ನಾನು ಈ ಒಂದು ರೆಸಿಪಿನ ಚಪಾತಿ ಹಾಗೆ ಅನ್ನಕ್ಕೆ ರೆಡಿ ಮಾಡ್ಕೊಂಡಿದ್ದೆ. I hope ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ. Thank you so much.